ಅಣ್ಣ, ಇವತ್ತು ನಾವು ಈ ವಿಚಾರದಲ್ಲಿ ಒಂದು ತಿಳ್ಕೋಬೇಕಾಗಿರ್ತಕ್ಕಂಥದ್ದು, ಎಷ್ಟು ಸಾವಿರ ಕೋಟಿ ಪ್ರಾಜೆಕ್ಟ್ ಅಂತ ಹೇಳ್ತಾರೆ? 20,000 ಕೋಟಿ ಪ್ರಾಜೆಕ್ಟ್ ಅಂದ್ರು. ಈಗ ಹೇಳ್ತಾ ಇರ್ತಕ್ಕಂಥದ್ದು ಈ 20,000 ಕೋಟಿ ಪ್ರಾಜೆಕ್ಟ್ ಅಲ್ಲಿ ಹಣ ಹೂಡಿಕೆ ಮಾಡ್ತಕ್ಕಂಥದಕ್ಕೆ ದುಡ್ಡು ಎಲ್ಲಿದೆ ಅಂದ್ರೆ, BMRDA ಇಂದ 2,950 ಕೋಟಿ ಸಾಲ ತಗೋತಾರಂತೆ. ಮತ್ತೆ ಬಾಹ್ಯ ಸಾಲ ಬಂದ್ಬಿಟ್ಟು ಹುಡ್ಕೋದಿಂದ ತಗೋತಾರಂತೆ. ಹುಡ್ಕೋಯಿಂದ ಹೆಂಗ್ ತಗತ್ತೀರಿ ನೀವು ಸಾಲ? ನೀವು ಬ್ಯಾಂಕ್ ಅಲ್ಲಿ ಲೋನ್ ತಗೋಬೇಕಂದ್ರೆ ನಿಮ್ಗೆ ಸಂಪೂರ್ಣ ಪ್ರಾಸೆಸ್ ನಿಮ್ಗೆ ಗೊತ್ತದೆ. ಏನ್ ಮಾಡ್ಬೇಕಣ್ಣ? ಜಮೀನು ಹಣ ಇಡಬೇಕು, ಶೂರಿಟಿ ಕೊಡಬೇಕು, ಅಥವಾ ಮಾರ್ಟ್ಗೇಜ್ ಕೊಡಬೇಕು. ಯಾರು ಕೊಡ್ತೀರಿ ಉಪಮುಖ್ಯಮಂತ್ರಿಗಳೇ? ನಿಮ್ಮನೆ ಆಸ್ತಿ ಕೊಡ್ತೀರಾ ಮಾರ್ಟ್ಗೇಜ್ಗೆ? ಕಾಂಗ್ರೆಸ್ ಪಕ್ಷದ ನಿಮ್ಮ ಶಾಸಕರ ಆಸ್ತಿ ಕೊಡ್ತೀರಾ ಮಾರ್ಟ್ಗೇಜ್ಗೆ? ಇರ್ಲಿಲ್ಲ, ಬೇಡ, ವೈಯಕ್ತಿಕನು ಬೇಡ, ನಾನು ಹೋಗಲ್ಲ ಆ ಮಟ್ಟಕ್ಕೆ, ಬೇಡ. ಕೊನೆಗೆ ನೀವು ಕೊಡ್ತಕ್ಕಂಥದ್ದು ರೈತರ ಭೂಮಿ. ಮೊದಲು ನೀವೇನ್ ಅನ್ಕೊಂಡ್ರಿ, ಮಹಾನ್ ಭಾವರು ಏನಂದ್ರಿ, 9,000 ಎಕರೆಯಲ್ಲಿ ಇವ್ರ ಲೆಕ್ಕಾಚಾರ ಇದ್ದಿದ್ದು ಕನಿಷ್ಠ ಪಕ್ಷ 3,500ರಿಂದ 4,000 ಸರ್ಕಾರಿ ಸವಲತ್ತಲ್ಲಿರ್ತಕ್ಕಂಥ ಜಮೀನು ಮಾಲೀಕತ್ವ ಸಿಕ್ಬಿಡ್ತದೆ ನಮಗೆ. ಇನ್ನೊಂದ್ 1,000 ಎಕರೆ ಹೆಂಗಾದ್ರೂ ಹಂಗೋ ಹಿಂಗೋ ಒಂದು ಒಪ್ಪಿಸ್ಬಿಟ್ರೆ ರೈತರಿಗೆ 1,000 ಎಕರೆ ದುಡ್ಡು ಹೊಂದಿಸಿ ಅಲ್ಲಿಗೆ 5,000 ಎಕರೆ ನಾವು ಮಾರ್ಟ್ಗೇಜ್ ಇಟ್ಬಿಡ್ಬೋದು ಹುಡ್ಕೋಗೆ ಅಂತಕ್ಕಂಥದ್ದು ಪಾಪ ನಿಮ್ ತಲೆನಲ್ಲಿ ನೀವು ಸ್ಕೆಚ್ ಹಾಕೊಂಡಿದ್ರಿ. ಕೊನೆಗೆ ಏನಾಯ್ತು ಇವಾಗ? ಇಲ್ಲೇ ಮಂಜಣ್ಣ ಅವ್ರು ಹೇಳಿದ್ರು, ನಿಮ್ಗೆಲ್ಲ ಗೊತ್ತಿದೆ, 720 ಎಕರೆ ಇವತ್ತು ಸರ್ಕಾರದ ಮಾಲೀಕತ್ವದಲ್ಲಿ ಇರ್ತಕ್ಕಂಥ ಜಮೀನು. ಇನ್ನೊಂದು, ಹೌದು, ಇನ್ನೊಂದು 1,000 ಎಕರೆ ನಿಮ್ಗೆ ಅಲ್ಲೆಲ್ಲ ನದಿ ಮೂಲದ ವೃಷಭಾವತಿ ನದಿ, ಇವೆಲ್ಲ ಬಫರ್ ಝೋನ್ಗಳು, ವಾಟರ್ ಬಾಡಿಗಳು ಇವೆಲ್ಲ ಸೇರಿ ಇನ್ನೊಂದು 1,000 ಎಕರೆ. 2013ರ ಭೂಸ್ವಾಧೀನ ಪರಿಹಾರ ಕಾಯ್ದೆ ನಿಮ್ಗೆಲ್ಲ ಗೊತ್ತಿದೆಯಣ್ಣ, ತಿಳುವಳಿಕೆ ಇದೆ. ಏನ್ ಹೇಳುತ್ತೆ ಆ ಕಾಯ್ದೆ? ಮಾರುಕಟ್ಟೆ ವ್ಯಾಲ್ಯೂಗಿಂತ 2ರಿಂದ 3 ಪಟ್ಟು ಜಾಸ್ತಿ ಗ್ರಾಮೀಣ ಪ್ರದೇಶದಲ್ಲಿ ದುಡ್ಡು ಕೊಡಬೇಕು ಅಂತಕ್ಕಂಥದ್ದು ಹೇಳುತ್ತೆ. ಈಗ ಪಾಪ ಬಹಳ ಜನ ಕೇಳ್ತಾರೆ, ಏ ಇದು ನಮ್ದಲ್ಲ ಕಣಪ್ಪ ಇದು ಯೋಜನೆ. ಉಪಮುಖ್ಯಮಂತ್ರಿ ಹೇಳ್ತಾರೆ, ಮಾತಾಡ್ತಿದ್ರೆ ಅದೇ ಹೇಳ್ತಾರೆ, ಈ ಯೋಜನೆ ನಂದಲ್ಲ, ಈ ಯೋಜನೆ ರೂಪಿಸಿದ ಕುಮಾರಸ್ವಾಮಿ ಅವರು ಅಂತ ಹೇಳ್ತಾರೆ ಮಹಾನ್ ಭಾವರು. ಒಂದು ಮಾತು ಹೇಳಣ್ಣ, ನನಗೆ 20 ವರ್ಷದ ಹಿಂದೆ ಅಂದ್ರೆ ನನಗೊಂದು 17-18 ವರ್ಷ.
ನನಗೆ ತಿಳುವಳಿಕೆ ಬಂದಾಗಿಂದ ನನಗೆ ತಿಳಿದ ಮಟ್ಟಕ್ಕೆ ಅಥವಾ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಆ ವಿಚಾರವನ್ನ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಪಟ್ಟಾಗ ಇವತ್ತಿನ ಉಪಮುಖ್ಯಮಂತ್ರಿಗಳು ಯಾವ ರೀತಿ ನಿಮ್ಮ ಜಮೀನನ್ನ ಕಸ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ರೈತರ ಜೊತೆನಲ್ಲಿ ಕನಿಷ್ಠ ಪಕ್ಷ ಒಂದು ಸಭೆಯನ್ನ ಮಾಡಿದ್ದಾರ? ನಿಮ್ಮನ್ನ ಕರೆದು ಇಂಥ ಯೋಜನೆಯನ್ನ ಸರ್ಕಾರದ ಲೆವೆಲ್ ಅಲ್ಲಿ ನಾವು ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದೇವೆ, ಇದನ್ನ ಯಾವ ರೀತಿ ರೂಪಿಸ್ಬೋದಾ, ಸಾಧಕ ಬಾಧಕಗಳೇನು? ಈಗ ಪರಿಸರ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡಿದ್ರೆ ಪರಿಸರವಾಗಿ ಅಧ್ಯಯನ ಮಾಡಿಲ್ಲ, ಸಾಮಾಜಿಕವಾಗಿ ಅಧ್ಯಯನ ಮಾಡಿಲ್ಲ, ರೈತರ ಪರಿಸ್ಥಿತಿಗಳೇನಾಗ್ತದೆ? ಇಲ್ಲಿ ನಿಂತ್ಕೊಂಡು ಒಬ್ರು ಬಹುಶಃ ಪ್ರಕಾಶ್ ಅಣ್ಣ ಅಂತಾರ ಮಾತಾಡಿದ್ರು, ರಾಮಣ್ಣ ಅವ್ರು ಮಾತನಾಡಿದ್ರು, ಹಿರಿಯರು, ನಾ ಕೇಳ್ತಾ ಇದ್ದೆ ಒಂದೊಂದು ಮಾತು ಕೂಡ. ಹೇಳಿದ್ರಿ ತಾವು 4 ಲಕ್ಷಕ್ಕೂ ಹೆಚ್ಚು ತೆಂಗಿದೆ ಅಂತ ಈ ಭಾಗದಲ್ಲಿ, ಹೌದಲ್ವೇ? ಮಾವಿನ ಗಿಡಗಳದೆ, ತೋಟಗಾರಿಕೆ ಮಾಡ್ತೀರಿ, ರೇಷ್ಮೆ ಬೆಳಿತೀರಿ, ಇನ್ನ ಹಸ ಕುರಿ ಎಲ್ಲ ಸಾಕೊಂಡಿದ್ದೀರಿ, ಜೀವನ ಪ್ರತಿನಿತ್ಯ ಇದರ ಮೂಲಕ ಜೀವನೋಪಾಯವನ್ನು ಕಟ್ಕೊಂಡಿದ್ದೀರಿ. ಎಷ್ಟು ದುಡ್ಡು ಕೊಡ್ತೀನಿ ಅಂತಾರೆ ಪಾಪ ಇವರು. ಬಾಯಿ ಮಾತಲ್ಲಿ ಹೇಳ್ತಕ್ಕಂಥದ್ದು ಇದು, ಇದೇನ್ ಪೇಪರ್ ಮೇಲೆ ಹೇಳೋರ? 1.25 ಕೋಟಿಯಿಂದ 1.5 ಕೋಟಿ ಕೊಡ್ತೀನಿ ಅಂತಾರೆ. ಹೌದಪ್ಪ ಕುಮಾರಣ್ಣ, ನೀವು ಪ್ರಶ್ನೆ ಮಾಡಿದ್ರಿ, ಇದು ಯಾವಾಗ? 2006, 20 ವರ್ಷ, ಹೆಚ್ಚು ಕಮ್ಮಿ 20 ವರ್ಷ ಆಗೋಗದೆ. ಮುಂದಿನ ವರ್ಷ ಬಂದ್ರೆ 20 ವರ್ಷ ಹೋಗ್ಬಿಡ್ತೀವಿ ಅಲ್ಲಿಗೆ. ಅವತ್ತು ಕುಮಾರಣ್ಣ ಅವರು ಅವರ ಕೃಷ್ಣ ಕಚೇರಿಗೆ ರೈತ ಮಹಿಳೆಯ ಎಲ್ಲರೂ ಕೂಡ ಮಹಿಳೆಯರು ಬಂದಿದ್ರು, ರೈತ ಕುಟುಂಬಸ್ಥರು ಎಲ್ಲರೂ ಕೂಡ ಬಂದಿದ್ರು. ಆಲ್ ಪಾರ್ಟಿ, ಯಾವುದು ಆ ಪಾರ್ಟಿ ಈ ಪಾರ್ಟಿ ಪ್ರಶ್ನೆ ಇರಲಿಲ್ಲ. ರೈತರು ದಯವಿಟ್ಟು ನೋಡೋಣ, ರೈತರಿಗೆ ಪಕ್ಷದ ಹಣೆಪಟ್ಟಿ ಕಟ್ಟೋದು ಬೇಡ, ದಯಮಾಡಿ ಕೈ ಜೋಡಿಸ್ತೀನಿ. ನಾವಿಲ್ಲಿ ಹಣೆಪಟ್ಟಿ ಕಟ್ತಕ್ಕಂತ ಕಟ್ಕೊಳ್ಳಿ, ಅವ್ರ ಹಣೆ ಬರ ಅದು, ನಾವು ಅಲ್ಲ. ರೈತರಿಗೆ ಯಾವ ಪಕ್ಷ ಇಲ್ಲ. ಕುಮಾರಣ್ಣ ಏನ್ ಹೇಳಿದ್ರು? ಎಕರೆಗೆ 30 ಲಕ್ಷ ಪರಿಹಾರ ಕೊಡಿಸ್ತೇನೆ, ಮತ್ತೆ ಪ್ರತಿ ವರ್ಷ ಆನ್ಯುಟಿ ಕಟ್ಕೊಳ್ತೇನೆ ಅಂತಕ್ಕಂಥದ್ದು ಇಷ್ಟು ಹೇಳಿದ್ರು ಕುಮಾರಣ್ಣ ಅವರು. ಇನ್ನೂ ಹಲವಾರು ನಿಯಮಾವಳಿಗಳು ಕುಮಾರಣ್ಣ ಅವರು ಹಾಕೊಂಡಿದ್ರು. ಆದ್ರೆ ಏನಾಯ್ತು, ಒಂದ್ 2, 3, 4 ಸಭೆ ಆದ ಬಳಿಕ ಯಾವಾಗ ರೈತರು ಬೇಡ, ನಮ್ಗಿದೇನೋ ಸರಿ ಕಾಣ್ತಕ್ಕಂಥದ್ದಿಲ್ಲ, ದಯವಿಟ್ಟು ಯೋಜನೆನ ನೀವು ವಾಪಸ್ ತಗೋಬಿಡಿ ಅಂತ ಹೇಳಿದ್ರು. ಇದೇನ್ ಬರೀ ಬಿಡದಿಲ್ ಮಾಡ್ದಂತ ಯೋಜನೆ ಅಲ್ಲ ಇದು. ಎಲ್ಲಣ್ಣ ನಮ್ಮ ಸಾತ್ನೂರಲ್ಲಿ, ನಂದಗುಡಿಲಿ, ಸೋಲೂರಲ್ಲಿ, ಇನ್ನು ನಮ್ಮ ಬಿಡದಿನಲ್ಲಿ ಒಂದು 5 ಇಂಟಿಗ್ರೇಟೆಡ್ ಟೌನ್ಶಿಪ್ ನ ಮಾಡ್ಬೇಕು ಅಂತ ಇತ್ಯರ್ಥ ಮಾಡಿದ್ವಿ. ಅದ್ರ ಪೈಲಟ್ ಪ್ರಾಜೆಕ್ಟ್ ಬಂದು ಬಿಡದಿಯಿಂದ ಚಾಲನೆ ಮಾಡಬಹುದಾ ನಮ್ ಜಿಲ್ಲೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಂತ ಆಲೋಚನೆ ಮಾಡಿ ಸತ್ಯ. ಅದೇನ್ ಮುಚ್ಚು ಮರೆ ಏನಿಲ್ಲ, ಅವೆಲ್ಲ ಕಡತಗಳಲ್ಲಿ ಇದೆ ಇವತ್ತಿಗೂ ಕೂಡ. ಆದ್ರೆ ಯಾವಾಗ ರೈತರ ಹತ್ರ ಕುತ್ಕೊಂಡು ಚರ್ಚೆ ಮಾಡಿ ಸೌಹಾರ್ದಿತವಾದಂತ ಸಭೆಗಳನ್ನ ನಡೆಸಿದ್ರು, ಆಗ ರೈತರು ಕೊಟ್ಟಂತ ಸಲಹೆಗಳನ್ನ ಸ್ವೀಕಾರ ಮಾಡಿ ಕುಮಾರಣ್ಣವರು ತಟಸ್ಥ ಆದ್ರು. ಈಗ ಪಾಪ ಅದೆಂತದೋ ನೋಟಿಫಿಕೇಶನ್ ಮಾಡ್ಬಿಟ್ಟವ್ರೆ ಕುಮಾರಣ್ಣ ಅವರು ಅಂತ ನಿನ್ನೆ ಮಾಧ್ಯಮದಲ್ಲಿ ಉಪಮುಖ್ಯಮಂತ್ರಿಗಳು ಹೇಳ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.